Hello friends, welcome back to Shivani recipes. ಈ ರೀತಿ ಚುರುಮುರಿ ಚೂಡನ ಯಾವ ರೀತಿ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ತುಂಬಾ ಸಖತ್ ಆ್ಯಂಡ್ ಟೇಸ್ಟಿ ಆ್ಯಂಡ್ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬಹುದು ಹಾಗೂ ಮಾಡಲು ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ತಡ ಮಾಡದೆ ನೋಡೋಣ ಬನ್ನಿ ಈ ಒಂದು ಚುರುಮುರಿ ರೆಸಿಪಿ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲೊಂದು ಬಾಣಲಿಯನ್ನು ತಗೊಂಡು ಇದರೊಳಗಡೆ ಎಣ್ಣೆನ ಹಾಕೋತಾ ಇರೋದು ಸ್ನೇಹಿತರೆ. ಎಣ್ಣೆಯನ್ನು ಹಾಕೊಂಡಿದ ತಕ್ಷಣ ಇದನ್ನು ಸ್ವಲ್ಪ ಬಿಸಿ ಆಗೋದಕ್ಕೆ ಹಾಗೆ ಬಿಡಬೇಕು ಒಂದು ಟೂ ಮಿನಿಟ್ಸ್ವರೆಗೂ. ನೆಕ್ಸ್ಟ್ ನಾನಿಲ್ಲಿ ಶೇಂಗಾನ ಹಾಕ್ಕೊಳ್ತಾ ಇರೋದು. ಶೇಂಗಾನ ಈ ಎಣ್ಣೆ ಒಳಗಡೆ ಚೆನ್ನಾಗಿ ಹುರಿದುಕೊಂಡು ತಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೊಂಡ್ಬಿಡಿ. ಇವಾಗ ಚೆನ್ನಾಗಿ ಹುರಿದಿದ್ದಾಗಿದೆ ಸ್ನೇಹಿತರೆ. ಇವಾಗ ನಾನು ಅಷ್ಟು ಶೇಂಗಾನ ಒಂದು ಪ್ಲೇಟ್ ಒಳಗಡೆ ತೆಕ್ಕೊಳ್ತಾ ಇರೋದು. ಎಷ್ಟು ಚೆನ್ನಾಗಿ ಆ್ಯಂಡ್ ಕ್ರಿಸ್ಪಿಯಾಗಿ ಬರುತ್ತೆ ಈ ರೀತಿ ಎಣ್ಣೆಯಲ್ಲಿ ನಾವು ಕರ್ಕೊಂಡ್ಬಿಟ್ರೆ. ನೋಡಿ, ಅಷ್ಟು ಇವಾಗ ತಕ್ಕೊಂಡಿರೋ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ಕಡಲೆ ಬೇಳೆ ಅಂತೀರ ಅಥವಾ ಪುಟಾಣಿ ಅಂತ ಕೂಡ ಕರಿತೇವೆ ನಮ್ಮ ಕಡೆ, ಅದನ್ನು ಕೂಡ ಈ ರೀತಿ ಇದ್ರೊಳಗಡೆ ಕರ್ಕೊಂಡಿರೋದಾಗಿದೆ. ಅದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕರ್ಕೊಂಡ್ಬಿಡಿ. ನೆಕ್ಸ್ಟ್ ನಾನಿಲ್ಲಿ ಪುದೀನ ಕೂಡ ಈ ಒಂದು ಎಣ್ಣೆ ಒಳಗಡೆ ಹಾಕ್ಕೊಂಡು ಈ ರೀತಿ ಕರ್ಕೋತಾ ಇರೋದು. ಹೀಗೆ ಎಣ್ಣೆಯಲ್ಲಿ ಕರ್ಕೊಳ್ಳೋದ್ರಿಂದ ಸ್ನೇಹಿತರೆ ತುಂಬಾ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ನಮಗೆ ಈ ಒಂದು ಮುರ್ಮುರಿ ಚೂಡ ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ಕರ್ಕೋಬೇಕಾಗುತ್ತೆ ಅಷ್ಟು ಇಂಗ್ರೀಡಿಯೆಂಟ್ಸ್ನ. ನೆಕ್ಸ್ಟ್ ನಾನು ಇದ್ರೊಳಗಡೆ ಏನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು ಅಂತ ಹೇಳ್ತೇನೆ ಸ್ನೇಹಿತರೆ. ನಾವು ಈ ಒಂದು ಚೂಡದಲ್ಲಿ ಪುದೀನ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ನಾನು ಇದರೊಳಗಡೆ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇರೋದು. ಸ್ವಲ್ಪ ಜಾಸ್ತಿ ಕರಿಬೇವನ್ನ ಹಾಕೊಂಡ್ಬಿಡಿ, ಯಾಕಂದರೆ ಸಖತ್ ಟೇಸ್ಟಾಗಿ ಈ ಒಂದು ಏನಂತೀರ ಚೂಡನ ರೆಡಿ ಮಾಡ್ಕೊಳ್ಬೋದು ಹಾಗೂ ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಮಾಡೋದಕ್ಕೆ ಬರಲ್ಲ ಅಂತಂದರೆ ನೀವು ಕೂಡ ಈ ಒಂದು ವಿಡಿಯೋನ ನೋಡಿಬಿಟ್ಟು ಮಾಡ್ಕೊಳ್ಬೋದು, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಇವಾಗ ಅಷ್ಟು ಏನಂತೀರ ಕರಿಬೇವನ್ನ ಕೂಡ ನಾನು ತಕ್ಕೊಂಡಿರೋದಾಗಿದೆ. ನೆಕ್ಸ್ಟ್ ಇವಾಗ ಏನೇ ಹಾಕಬೇಕಂದ್ರೆ ನಾನು ಕೊತ್ತಂಬರಿ ಕೂಡ ಇದ್ರೊಳಗಡೆ ಹಾಕ್ಕೊಳ್ತಾ ಇರೋದು. ಈ ರೀತಿಯಾಗಿ ಒಳಗಡೆ ಹಾಕ್ಕೊಂಡೋದ್ರಿಂದ ಕ್ರಿಸ್ಪಿಯಾಗಿ ಕೊತ್ತಂಬರಿ ಕೂಡ ಬರುತ್ತೆ. ಮೇಲ್ಗಡೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ಈ ರೀತಿ ಹಾಕ್ಕೊಂಡ್ಬಿಡಿ. ಇವಾಗ ಚೆನ್ನಾಗಿ ಫ್ರೈ ಆಗೋದು ಬಿಟ್ಟ ಮೇಲೆ ಇದನ್ನು ಕೂಡ ನಾನು ತಕ್ಕೊಳ್ತೇನೆ ಒಂದು ಪ್ಲೇಟಲ್ಲಿ. ಈ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ರೆ ನಮಗೆ ಚೂಡ ಕೂಡ ತುಂಬಾ ಕ್ರಿಸ್ಪಿಯಾಗಿ ಆ್ಯಂಡ್ ಟೇಸ್ಟಿಯಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಯಾಕಂದರೆ ನಾನು ಇವಾಗ ಬೆಳ್ಳುಳ್ಳಿ ಕೂಡ ನಾನು ತೊಗೊಂಡು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿಯನ್ನು ತೊಗೊಂಡು ಸುಲಿದ್ಬಿಟ್ಟು ದಪ್ಪ ದಪ್ಪವಾಗಿ ಈ ರೀತಿ ಪೇಸ್ಟ್ನ ಮಾಡ್ಕೊಂಡಿರೋದು. ತುಂಬಾ ಚೂರಾಗಿ ಪೇಸ್ಟ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ನಿಮಗೆ ಟೇಸ್ಟಿಯಾಗಿ ಚೂಡ ರೆಡಿ ಆಗೋದಿಲ್ಲ. ಈ ರೀತಿ ದಪ್ಪ ದಪ್ಪವಾಗಿ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ತಿನ್ನೋವಾಗ ಬಾಯಿಗೂ ಕೂಡ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಈ ರೀತಿ ನೀವು ಹಾಕ್ಕೊಂಡು ಕರ್ದ್ಕೊಂಡ್ಬಿಡಿ. ಇದು ಕೂಡ ಸ್ವಲ್ಪ ಕೆಂಪಗಾಗೋವರೆಗೂ ಆ್ಯಂಡ್ ಕ್ರಿಸ್ಪಿ ಆಗಬೇಕು ನಾವು ತಿನ್ನುವಾಗ, ಆ ರೀತಿ ಕರ್ದ್ಕೊಂಡ್ಬಿಡಿ ಇದನ್ನು ಕೂಡ.
ಇವಾಗ ಸ್ವಲ್ಪನೇ ಕೆಂಪಗಾಗ್ಬಿಟ್ಟಿದೆ ಸ್ನೇಹಿತರೆ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೇ ಅಷ್ಟು ಕರಿದು ಹೋಗಬೇಡಿ, ಯಾಕಂದರೆ ಸೀದೋಗ್ಬಿಡುತ್ತೆ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಇದನ್ನು ಫ್ರೈ ಮಾಡ್ಕೊಂಡ್ಬಿಡಿ. ಇವಾಗ ಕೆಂಪಗಾಗೋಗ್ಬಿಟ್ಟಿದೆ. ನಾನು ಇದ್ರ ಒಳಗಡೆ ಒಂದು ಟೂ ಸ್ಪೂನಷ್ಟು ಅರಿಶಿನ ಪೌಡರ್ನ ಹಾಕ್ಕೊಳ್ತಾ ಇರೋದು. ನಿಮಗೆ ಜಾಸ್ತಿ ಬೇಕಂದ್ರೂ ಕೂಡ ನೀವು ಜಾಸ್ತಿ ಹಾಕ್ಕೊಳ್ಬೋದು. ನೀವು ಕಲರ್ ಯೆಲ್ಲೋ ಕಲರ್ ಜಾಸ್ತಿ ಇಷ್ಟಪಡ್ತಾಯಿದ್ರೆ ಒಂದು ತ್ರೀ ಸ್ಪೂನಷ್ಟು ಹಾಕ್ಕೊಂಡ್ಬಿಡಿ. ಆ್ಯಂಡ್ ನೆಕ್ಸ್ಟ್ ನಾನು ಇದ್ರ ಒಳಗಡೆ ಅಂಬಾರಿ ಖಾರನ ಯೂಸ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಇದರಿಂದ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಒಂದು ಸ್ಪೂನಷ್ಟು ಅದನ್ನು ಹಾಕಿಬಿಟ್ಟು, ಆ್ಯಂಡ್ ನಾನು ಮತ್ತು ಟೂ ತ್ರೀ ಸ್ಪೂನಷ್ಟು ನಾರ್ಮಲ್ ಖಾರನ ಹಾಕೋತಾ ಇರೋದು ಫ್ರೆಂಡ್ಸ್. ನೀವೇನಾದರೂ ಜಾಸ್ತಿ ಖಾರನ ಇಷ್ಟಪಡ್ತೀರಾ ಅಂದರೆ ನೀವು ಜಾಸ್ತಿ ಖಾರ ಕೂಡ ಹಾಕ್ಕೊಳ್ಬೋದು. ನಿಮ್ಮ ಮನೇಲಿ ಯಾವ ರೀತಿ ಇಷ್ಟಪಡ್ತಾರೆ, ಖಾರ ಇಷ್ಟಪಟ್ಟರೆ ಜಾಸ್ತಿ ಹಾಕ್ಕೊಳ್ಬೋದು ಸ್ನೇಹಿತರೆ. ಇವಾಗ ನಾನು ಅಷ್ಟನ್ನ ಮಿಕ್ಸ್ ಮಾಡ್ಕೋತಾ ಇರೋದು. ನೆಕ್ಸ್ಟ್ ಇದ್ರ ಒಳಗಡೆ ನಾನು ಅಜಿವೈನ್ನ ಕುಟ್ಕೊಂಡು ಇಟ್ಕೊಂಡಿದ್ದೆ, ಸ್ವಲ್ಪ ಕುಟ್ಕೊಂಡು ಅದನ್ನು ಕೂಡ ಇದ್ರ ಒಳಗಡೆ ಆ್ಯಡ್ ಮಾಡ್ಕೊಂಡ್ಬಿಡಿ. ಅಜಿವೈನ್ ಹಾಕ್ಕೊಂಡು ಹೋದ್ರಿಂದ ಕೂಡ ನಮಗೆ ಚೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನು ಒಂದು ಪಾಕೆಟ್ ಅಷ್ಟು ಇದ್ರೊಳಗಡೆ ಗರ್ಕುಲ್ ಮಸಾಲ ಪ್ಯಾಕೆಟ್ನ ಹಾಕ್ಕೊಳ್ತಾ ಇರೋದು. ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಒಂದು ಟೂ ಸ್ಪೂನ್ ಟೂ ಪ್ಯಾಕೆಟ್ ಅಥವಾ ತ್ರೀ ಪ್ಯಾಕೆಟ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೀವೇನಾದರೂ ಮಸಾಲೆ ಜಾಸ್ತಿ ಇಷ್ಟಪಡಲ್ಲ ಅಂದರೆ ಒಂದು ಪ್ಯಾಕೆಟಷ್ಟು ಹಾಕ್ಕೊಳ್ಬೋದು ಸ್ನೇಹಿತರೆ. ಇವಾಗ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ ಎಣ್ಣೆಯಲ್ಲಿ. ಇವಾಗ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡಿರೋದು ಆಗಿದೆ. ನೆಕ್ಸ್ಟ್ ಲಾಸ್ಟಿಗೆ ಸ್ನೇಹಿತರೆ ನಾನು ಇದ್ರೊಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇರೋದು. ಈ ರೀತಿಯಾಗಿ ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ನಾವೇನಂತೀರೋ ಮಸಾಲೆ ಅಂತ ಬಿಡ್ತೀವೋ ಸ್ನೇಹಿತರೆ, ಇದನ್ನು ರೆಡಿ ಮಾಡ್ಕೊಂಡಿರೋದು ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪನೇ ತಣ್ಣಗಾಗಲು ಬಿಡಬೇಕಂತ ಅವಶ್ಯಕತೆ ಇಲ್ಲ. ನಾನು ಇನ್ನೂ ಸ್ವಲ್ಪನೇ ಇದ್ರೊಳಗಡೆ ಸಕ್ಕರೆ ಪೌಡರ್ ಮಾಡ್ಕೊಂಡು ಬಿಟ್ಟಿರೋದು ಸ್ವಲ್ಪ, ಅದನ್ನು ಕೂಡ ಹಾಕ್ಕೊಳ್ತಾ ಇರೋದು. ಯಾಕಂದರೆ ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ ಅಂತ ಸ್ವಲ್ಪ ಸಕ್ಕರೆ ಪೌಡರ್ ಇದ್ದರೆ ಹಾಕ್ಕೊಂಡ್ಬಿಡಿ. ಆ್ಯಂಡ್ ನೆಕ್ಸ್ಟ್ ನಾನು ಈ ಕಡೆ ಅಳ್ಳನ್ನು ಕೂಡ ಈ ರೀತಿ ತೊಗೊಳ್ತಾ ಇರೋದು. ಅಳ್ಳು ಕೂಡ ತುಂಬಾ ಕ್ರಿಸ್ಪಿಯಾಗಿರುವಂಥದ್ದು. ಹೀಗೆ ನಾನು ಅಷ್ಟು ಈ ಒಂದು ಮಸಾಲೆನ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದು ಪ್ಲೇಟ್ನ ಸಹಾಯದಿಂದ ಅಳ್ಳಿನ ಒಳಗಡೆ ಹಾಕ್ಕೊಂಡು ಬಿಟ್ಟಿರೋದು ಸ್ನೇಹಿತರೆ. ಅಂದರೆ ಚುರುಮುರಿ ಕೂಡ ಅಂತ ಕರಿತೀವಿ ನಾವು. ಚುರುಮುರಿ ಒಳಗಡೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡಿ. ನೋಡಿ ನಾನು ಯಾವ ರೀತಿ ಹಾಕ್ಕೋತಾ ಇರೋದು ಅಂತ. ಈ ಅಷ್ಟು ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ ತಕ್ಷಣ ತುಂಬಾ ಟೇಸ್ಟಿಯಾಗಿ ಈ ಒಂದು ಮುರುಮುರಿ ರೆಡಿಯಾಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಇವಾಗ ನೀವು ಕೈಯಿಂದ ಕೂಡ ಮಿಕ್ಸ್ ಮಾಡ್ಕೊಳ್ಬಹುದು.
ಯಾವ ರೀತಿ ರೆಡಿ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗಿ ಬರುತ್ತೆ ಈ ಒಂದು ಚುರುಮುರಿನ. ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಮೇಲ್ಗಡೆಯಿಂದ ನಾನು ಕರಿಬೇವು ಆ್ಯಂಡ್ ಕೊತ್ತಂಬರಿ, ಪುದೀನ ಇಷ್ಟೆಲ್ಲ ಕರ್ಕೊಂಡು ಬಿಟ್ಟಿದ್ನಲ್ವ, ಅದು ಕೂಡ ಹೀಗೆ ಮೇಲ್ಗಡೆ ಹಾಕ್ಕೊಂಡ್ಬಿಡಿ. ಆ್ಯಂಡ್ ಶೇಂಗಾ ಕೂಡ ಅಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಇದ್ರೊಳಗಡೆ ಆ್ಯಡ್ ಮಾಡ್ಕೊಳ್ತಾ ಇರೋದು. ನೋಡ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇರೋದು ಸ್ನೇಹಿತರೆ. ನಿಮಗೂ ಕೂಡ ಇವತ್ತಿನ ರೆಸಿಪಿ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.